ಸುಮಾರು ಈ ರಾಜ್ಯದಾಗ 50 ಲಕ್ಷ ಜನ ಕಬ್ಬು ಬೆಳೆಗಾರರು ರಾಷ್ಟ್ರೀಯ ಹೆದ್ದಾರಿ ಬರಾಕ 7ನೇ ತಾರೀಕ 10 ಗಂಟೆ 11 ಗಂಟೆಕ ರೆಡಿ ಆಗಿರಿಲ್ಪ. ಏ ನಿಮ್ ಜೋಡಿ ಎಟ್ಟೆಟ್ ಮಂದಿನ ಕರ್ಕೊಂಬರವ್ರ ಸರ್? ಇವ್ರು 50-50 ಮಂದಿನ ಕರ್ಕೊಂಬರ್ತಂದಾರ್ರಿ. ಅಂದ್ರೆ ಈಗ 1 ಲಕ್ಷ ಮಂದಿ ಅಂದ್ರೆ 50 ಲಕ್ಷ ಆದ್ರೆ ಇವ್ರು ಅಷ್ಟೇ ಅಲ್ರಿ. ಇವತ್ತ ಅಲ್ಲಿ ಹಾವೇರಿಂದ್ರ ಮಲ್ಲಿಕಾರ್ಜುನ್ ಬಳ್ಳಾರಿ ಅಂತೇಳಿ ಬಂದನು, ಆಚೆ ಕಡೆ ತುಮಕೂರ, ಇಡೀ ನಾಡಿನ ಜನ ರೈತರು ಅಷ್ಟೇ ಅಲ್ರಿ, ಇಡೀ ಕೋರ್ಟ್ ರೀ. ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ಕೋರ್ಟ್ನವ್ರು ಹೇಳ್ಬಿಟ್ಟಾರ್ರಿ, ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀರಿ ಅಂದ್ರೆ ನಾವು ಕೋರ್ಟ್ ಕಲಾಪ ಇಡೀ ಜಿಲ್ಲೆಯಲ್ಲೆಲ್ಲ ಬಂದ್ ಮಾಡಿ ನಿಮ್ ಜೊತೆ ಇರ್ತೀವಿ. ಯಾಕಂತಂದ್ರ ರೈತರ, ನಾವು ರೈತರದು. ಮತ್ತ ಎಲ್ಲ ಮಾಜಿ ಸೈನಿಕರ ವಿಷಯ ಏನು ಮುಂದಿನ ನಾವು ತೀರ್ಮಾನಗಳನ್ನ ಹೇಳ ಸುಭಾಷ್ ಕಾಕ ತಡಿಯ, ಮುಂದಿನ ಹೋರಾಟ ಘೋಷಣೆ ನಾನಾ ಮಾಡೀನಿ, ಇಲ್ಲಿ ಹೇಳ್ಬೇಕಲ್ಲ ತಡ್ರಿ, ನಿಮಗೆಲ್ಲ ಗೊತ್ತಿಲ್ಲ, ಘೋಷಣೆ ಮಾಡಿಲ್ಲ ನಾ ಟಿವಿ ಮುಖಾಂತರ. ನಿನ್ನೆ ಕಾರ್ಖಾನೆ ಅವ್ರು ಇವತ್ತೇನು 3400 ರೂಪಾಯಿ ಒಪ್ಕೊಂಡ್ರೆ ನಾ ಘೋಷಣೆ ಮಾಡ್ತಿರ್ಕಿಲ್ಲ. ಅಧಿವೇಶನಕ್ಕೆ ತಯಾರಿ ಮಾಡಿದ್ದು ನಾವು. ಅವ್ರು ಒಪ್ಕೊಂಡಾರಕ್ಕೆ ಏನಾಯ್ತು, ಏ ಆತಪ್ಪ ಇವ್ರೇನಕ್ಕೆ ಜಗಳ ತೆಗೆದಾರೋ, ಇವ್ರು ಯಾಕೋ ಮಂಡ ಅದಾರೋ, ಇವ್ರನ್ನ ಬಿಟ್ಟಾಗೋದ ಸರ್ಕಾರ ಕಡೆ ರೊಕ್ಕ ಇಸ್ಕೊಂಡ್ ನಾವು ಬದುಕುನು ಅಂತೇಳಿ ತೀರ್ಮಾನ ಮಾಡಿ ಆ ಕಡೆ ಒಂದು ರೂಟ್ ಬಿಟ್ಟದು. ಹೋರಾಟ ಇವತ್ತು ಘೋಷಣೆ ಮಾಡಿದ್ದು. ರಾಜು ಶೆಟ್ಟಿ ಸಾಹೇಬ್ ಜೋಡಿ ಅವ್ರ ಜೋಡಿ ಮಾತಾಡೈತೆ. ಇದೆಲ್ಲ ಕೂಡ ಚರ್ಚೆ ಆಗಿ ತೀರ್ಮಾನ ಆಗಿ ಸುಮಾರು ನೂರಾರು ಮಂದಿ ರೈತರ ಜೋಡಿ ಡಿಸ್ಕಷನ್ ಮಾಡಿ ತೀರ್ಮಾನ ತಗೊಂಡು ಸರ ಇದೆಲ್ಲ ದಯವಿಟ್ಟು ಕೇಳ್ರಿ. ಇವತ್ತು ನಮಗೆ ಏನ್ರ ಗೌರವ ಸಿಗದಿರ 100% ನಮ್ಮ ಬದುಕು ಬೀದಿಗೆ ಬಂದತಿ. ಕಾರ್ಖಾನೆ ಅವ್ರ ಏನ್ರ ಮಂಡತನ ಆಯ್ತು ಅಂದ್ರ ಈಗೇನ ನಡ್ದದ್ ನಡಿಲೆ, ನಿಮ್ಮ ಜೋಡಿ ನಮ್ಮ ಜಗಳ ಚಾಲು ಆಗ್ತೈತಿ ಸರ್ಕಾರ ಜೋಡಿ. ಕಾರ್ಖಾನೆ ಅವರ ಇವತ್ತೇನ್ರ ಗಟ್ಟಿಯಾಗಿ ಘೋಷಣೆ ಮಾಡಿರತ್ತಂದ್ರ ಈ ರೈತ ದೇವರುಗಳೆಲ್ಲ ಓಟ್ ಹಾಕಿ ಬಂದರು ಅವ್ರನ್ನ ಉದ್ಧಾರ ಮಾಡ್ತಾರ. ಇಲ್ಲಪ್ಪ ನಾವು 3200 ರೂಪಾಯಿ ಕೊಡೋರ ಅಂತಂದ್ರ ಅವ್ರ ಹಣಿಬಾರನ್ನ ಇವ್ರು ಬರೆಯಕ್ ರೆಡಿ ಅದಾರ, ಅದು ನನಗೆ ಸಂಬಂಧ ಇಲ್ಲ, ಇವ್ರ ಸಂಬಂಧ ಐತಿ. ನೀವು ಮಾತ್ರ ನಮ್ಮದೊಂದು ವಿಷಯ ಏನೈತಿ, 1 ಟನ್ ಕಬ್ಬಿಗೆ ಗೌರ್ಮೆಂಟ್ಗೆ ಏನ್ ಸರ್ಕಾರ ತೆರಿಗೆ ನಾವು ಹೋಗ್ತೈತಿ, ಅದ್ರೊಳಗಿಂದ 1,000 ರೂಪಾಯಿ ಕೊಡ್ಲೇಬೇಕಂತೇಳಿ ಈ ರೈತ ಸಂಘದ ಪರವಾಗಿ, ಕಬ್ಬು ಬೆಳೆಗಾರ, ನಾಡಿನ ಕಬ್ಬು ಬೆಳೆಗಾರರ ರೈತರ ಪರವಾಗಿ ಒತ್ತಾಯವನ್ನು ತಮಗ್ ಮಾಡ್ತಾ ಇದ್ದೀವಿ. ಈಗ ನಾಳೆ ನಾವು ಹೋರಾಟ ಮಾಡ್ತಕ್ಕಂಥ ಸರಿ ಜನಾಂದೋಲನ ನಮ್ಮ ಸ್ವಾಮೀಜಿಗಳ ಇಲ್ಲೆಲ್ಲ ಕೂತಾರ, ಇನ್ನೂ ಸಾವಿರಾರು ಮಂದಿ ಸ್ವಾಮೀಜಿಗಳು ಬೆಂಬಲ ಕೊಟ್ಟಾರ್ರಿ. ವಕೀಲರ, ಮಾಜಿ ಸೈನಿಕರ, ರೈತ ಪರ, ಕನ್ನಡ ಪರ ಎಲ್ಲಾ ಸಂಘಟನೆಗಳು, ಯಾಕಂದ್ರೆ ಎಲ್ಲರೂ 90% ನಾವು ರೈತರದು. ದಯವಿಟ್ಟ ತಾವ ಒಳ್ಳೆ ಅಧಿಕಾರಿ ಇದ್ದೀರಿ. ಯಾಕಂದ್ರ ನಾವು ಮೊನ್ನೆ ಕಡ್ಲಿ ಸಂಬಂಧ ಹೋರಾಟ ಮಾಡಿದ್ದು ಎಲ್ಲಿ ಗದಗದಾಗ, ತಾವೆಲ್ಲ ಬಹಳ ಪ್ರಯತ್ನ ಮಾಡಿ ಅಲ್ಲಿ 8 ಕೋಟಿ ರೂಪಾಯಿ ಅವ್ರ ಕುಟುಂಬ ಬೀದಿಗೆ ಬಂದಿತ್ತು. ನಾವು ಪ್ರಕಾಶ್ ನಾಯ್ಕ್ ಸರ್ ಎಲ್ಲ ಬಂದಿದ್ರಲ್ಲ, ನಿಮ್ ಕಡೆ 2 ತಾಸು ಮೀಟಿಂಗ್ ಆಯ್ತು, ನಾ ಈ ಕಡೆ ಬಿಸಿ ಆಗಿ ಮತ್ತೊಂದು ನಮ್ಮ ಟೀಮ್ ಗುದ್ದಾಡ್ರಿ, ಅದಕ್ಕೆ 8 ಕೋಟಿ ರೂಪಾಯಿ ಕೊಡ್ಸ್ಯಾರ ಸಾಹೇಬ್ರು. ಜೋರಾಗಿ ಚಪ್ಪಾಳಿ ಬಾರಿಸ್ರಿ. ಯಾಕಂದ್ರ ಅವ್ರಿಗೆಲ್ಲ ಅನುಭವಿಕರಿದಾರ, ಅವ್ರ ಮೊದಲಿನ ರಾಜಕಾರಣ ಕುಟುಂಬ, ಅವರಿಗೆಲ್ಲ ಅನುಭವಿಕದಾರು. ಸರ್ ನಮ್ಮ ಪರಿಸ್ಥಿತಿ ಇಲ್ಲಿಗೆ ಬಂದು ನಿಂತೈತಿ. ತಾವ ಮುಖ್ಯಮಂತ್ರಿ ಅವರಿಗೆ ಏನು ಹೇಳ್ತಿರೋ, ತಾವು ಯಾವ ರೀತಿ ನಮ್ಮನ್ನ ಕಬ್ಬು ಬೆಳೆಗಾರನ್ನ ನಾಡಿನ ರೈತನ ಉಳಿಸ್ತಕ್ಕಂಥ ಕೆಲಸ ಮಾಡ್ತೀರಿ, ದಯವಿಟ್ಟು ತಾವ ತೀರ್ಮಾನ ಮಾಡ್ರಿ ಅಂತೇಳಿ ಇಡೀ ನನ್ನ ಎಲ್ಲಾ ರೈತರ ದೇವರ ಪರವಾಗಿ, ರಾಜ್ಯದ ರೈತರ ದೇವರ ಪರವಾಗಿ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಏ ಗೋಪಾಲನ ಒಂದು ಕುರ್ಚಿ ಹಾಕ ಅಧ್ಯಕ್ಷರಿಗೆ ಬಾಜುಕಲ್ಲಿ ಕುರ್ಚಿ ಹಾಕ್. ಏನ್ ಹೇಳಿತ್ ನಿಮಗೆ, ಏನ್ ಮಾಡ್ರಿ, ಕುರ್ಚಿ ಹಾಕ್ರಿ.
ಏ ಕೇಳ್ರಿ, ನಾನ ನಿಮ್ಮ ಕೈ ಮುಗಿದು ಕಾಲ್ ಬೀಳ್ತನ. ಅವ್ರ ಕಾನೂನು ಸಚಿವರು ಅದಾರ, ಸರ್ಕಾರದ ಜವಾಬ್ದಾರಿ ಅದಾರ. ಅದು ಚಲೋ ಆಗಲಿ ಕೆಟ್ಟ ಆಗಲಿ, ನಾವಂತೂ 7 ತಾರೀಕು ಹೋರಾಟ ಮಾಡಕ್ ರೆಡಿ ಆಗಿದ್ವು. ಚಲೋ ಆತು ಇವತ್ತು ಒಳ್ ಅನ್ಸ್ಕೊಳುವ, ಚಲೋ ಆಗ್ಲಿಲ್ಲ ಅಂದ್ರ ನೀವು 50 ಲಕ್ಷ ಮಂದಿ ಬರಾಕ್ ರೆಡಿ ಇದ್ರಲ್ಲ. ಹಾ ಆಯ್ತು, ಇಷ್ಟ ಆಯ್ತು. ಎಲ್ಲೇ ತೆಪ್ಪೆ ಅವ್ರ ಏನ್ ಬೇಕಾದ ಹೇಳಿ ಈಗ ಕೇಳುನು. ಸಂದೇಶ ಏನ್ ತಗೊಂಬಂದ್ರ ಒಳ್ಳೆ ಸಂದೇಶ ತಗೊಂಬಂದಿರತ್ತಂದ್ರ ಒಳ್ತನನು, ಒಳ್ಳೇದಿಲ್ದಿರ ಅಂತಂದ್ರ ನಮ್ಮ ಹೋರಾಟ ನಮಗೈತೆ. ಕಾರ್ಖಾನೆ ಅವ್ರ ಏನ್ ಅವ್ರದ್ದು ಕಾರ್ಖಾನೆ ಅವ್ರದ್ದು ಹೇಳೆ, ಸರ್ಕಾರದನು ಹೇಳೆ. ಸರ್ಕಾರದ ಬೇಕಾದ್ರೆ ಒಂದು ಲೇಟ್ ಮಾಡಿ ಹೇಳವ್ರು, ಯಾಕಂದ್ರ ಅದು ಅವ್ರು ಯಾವ ರೀತಿ ಬಂದಾರ ಏನೈತೆ ನಮಗ್ ಪಕ್ಕ ಗೊತ್ತಿಲ್ಲ. ಅವ್ರು ಬಂದಾರ ಅಂದ್ರೆ ಗೌರವಿಸ್ಬೇಕಾದದ್ದ ಸರ್ಕಾರದ ಮುಖ್ಯಮಂತ್ರಿ ಅವ್ರು ಕಳಿಸ್ಯಾರ ಅಂದ್ ಮಾತು ಅದು ನಮ್ಮ ಜವಾಬ್ದಾರಿ ಐತಿ. ಇದು ಹುಡುಗಾಟಿಕೆ ವಿಚಾರ ಅಲ್ಲ. ಕೇಳ್ರು, ಒಬ್ಬ ಎಲ್ಲರೇ ತೆಪ್ಪೆ ಕೂಗೊಡಿದು ಬಾಯಿ ಮಾಡುದು ಮಾಡ್ರಪ್ಪ ಅಂದ್ರೆ ಗುರುಗಳು ನನ್ನ ಚಪ್ಪಲಿ ಬಿಡದಂಗ. ಮತ್ತ ನೋಡ್ರಿ, ನಾ ರೊಕ್ಕ ನೋಡ್ರಿ ತೀರ್ಮಾನ ಮಾಡಿದಿಲ್ಲ, ಕೊಡ್ಲಿಲ್ಲ ಅಂದ್ರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಕ್ 50 ಲಕ್ಷ ಮಂದಿ ರೆಡಿ ಆಗಿದ್ರು ರಾಜ್ಯದಾಗ. ಹಾ ಅಷ್ಟ ಇರುದ ನೋಡ್ರಿ. ಕೇಳೋ, ಏ ಉಗ್ರಪ್ಪ ತಡಿ, ಉಗ್ರ ಗಿಗ್ರ ಬೇಡ, ಶಾಂತಿನ ಹೋರಾಟ ಮಾಡು. ಉಗ್ರಪ್ಪ ಏನ್ ಮಾಡ್ತೀಯ? ಉಗ್ರಪ್ಪ ಮಾಡಿ ಮತ್ ನಾವು ತ್ರಾಸ ಸರ. ಇಷ್ಟೆಲ್ಲ ಆದ್ರೂ ನಾವ್ ಇಲ್ಲಿವರೆಗೆ ಒಂದು ಬಸ್ ಹೊಡಿದಾಗಲಿ, ಒಂದು ಕಲ್ಲು ಉಗಿದಾಗಲಿ 1 ರೂಪಾಯಿ ಹಾನಿ ಮಾಡಿಲ್ಲ. ರಾಜ್ಯದ ರೈತರು ಇವತ್ತ ಸ್ವಾಭಿಮಾನ್ಲೆ ತಾವು ತಾವ ಇಲ್ಲಿ.